ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಈಗ ನಿನ್ನ ಇಚ್ಛಾನುಸಾರವಾಗಿ ನೀನು ಬಯಸಿದ ಪುಣ್ಯ ಲೋಕಗಳಿಗೆ ನೀನು ಸುಖವಾಗಿ ಹೋಗು.
ಧನ್ಯಳಾದೆ ತಂದೆ, ಧನ್ಯಳಾದೆ, ಧನ್ಯಳಾದೆ ರಾಮಚಂದ್ರ, ಧನ್ಯಳಾದೆ.
ಕಾರ್ಯಸಾಧನೆಯಾಗುವವರೆಗೂ ಸೀತೆಯನ್ನು ಹಸಿವು ನೀರಡಿಕೆಗಳು ಕಾಡದಂತೆ ನಾನು ಪಾಯಸವನ್ನು ಕೊಡುತ್ತೇನೆ. ಇದನ್ನು ಸೀತೆಗೆ ಕೊಟ್ಟು ಬಾ.
ಇದನ್ನು ನೀನು ಸೇವಿಸಿದರೆ ಒಂದು ವರ್ಷವಾದರೂ ನಿನಗೆ ಹಸಿವು ಬಾಯಾರಿಕೆ ಬಾಧಿಸುವುದಿಲ್ಲ. ಬ್ರಹ್ಮ ಪ್ರಸಾದಿತ ಈ ಪಾಯಸವನ್ನು ಸೇವಿಸಿ ನಿನ್ನ ಬಿಡುಗಡೆಯ ಶುಭಗಳಿಗೆ ಬರುವವರೆಗೂ ದೃಢಚಿತ್ತಳಾಗು.
ಸ್ವಾಮಿ,
ಹೇಳು ಮಂಡೋದರಿ.
ನಾನು ಲಾವಣ್ಯವತಿಯಲ್ಲವೇ? ನನ್ನಲ್ಲಿ ಸೌಂದರ್ಯವಿಲ್ಲವೇ ಅಥವಾ ತಾರುಣ್ಯವಿಲ್ಲವೇ?
ಮಂಡೋದರಿ, ಏನೇ ಅಸಂಬದ್ಧ ಪ್ರಶ್ನೆ? ನಿನ್ನ ರೂಪ ಲಾವಣ್ಯ ಯೌವನಗಳನ್ನು ನೋಡಿಯಲ್ಲವೇ ನಾನು ನಿನ್ನನ್ನು ಮೋಹಿಸಿದ್ದು, ನಿನ್ನ ತಂದೆ ಮಾಯಾಸುರನನ್ನು ಮೆಚ್ಚಿಸಿ ವರಿಸಿದ್ದು.
ಅಂದು ನಿಮ್ಮನ್ನು ಆಕರ್ಷಿಸಿದ್ದ ಆ ರೂಪ ಲಾವಣ್ಯ ಸೌಂದರ್ಯಗಳೆಲ್ಲ ಇಲ್ಲವಾಗಿ ಎಂದು ನಾನು ಮುದುಕಿಯಂತೆ ಕಾಣುತ್ತಿದ್ದೇನೆ.
ಮಂಡೋದರಿ, <laughs> ಏನು ಮಾತನಾಡ್ತಿರ್ವೆ? ತಾಯಿಯಾದ ಮೇಲಂತೂ ನಿನ್ನ ಸೌಂದರ್ಯ ಇಮ್ಮಡಿಯಾಗಿದೆ. ಅದಕ್ಕೆ ಅಲ್ಲವೇ ನೀನು ನನಗೆ ಹೆಚ್ಚು ಪ್ರೀತಿ ಪಾತ್ರಳಾಗಿರುವುದು, ಪಟ್ಟ ಮಹಿಷಿಯಾಗಿ ಮುಂದುವರಿಯುತ್ತಿರುವುದು.
ಆದರೂ
ಹೇಳು ಮಂಡೋದರಿ, ಮಾತನ್ನು ಅರ್ಧದಲ್ಲಿಯೇ ನಿಲ್ಲಿಸುವುದು ನನಗಿಷ್ಟವಾಗುವುದಿಲ್ಲ. ಹೇಳು, ನಿನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನು ನಿಸ್ಸಂಕೋಚವಾಗಿ ಹೇಳು.
ಸ್ವಾಮಿ, ನನ್ನ ರೂಪ ಲಾವಣ್ಯಗಳಲ್ಲಿ ಏನು ಕುಂದಿಲ್ಲ. ನಿಮಗೆ ನನ್ನ ಮೇಲಿದ್ದ ಪ್ರೀತಿಯೂ ಕಡಿಮೆಯಾಗಿಲ್ಲ. ಆದರೂ ಆದರೂ
ಏನದು ಹೇಳು
ನೀವೇಕೆ ಆ ಮಹಾಪತಿವ್ರತೆಯಾದ ಸೀತೆಯನ್ನು ಅಪಹರಿಸಿ ಕರೆತಂದಿರಿ?
ಮಂಡೋದರಿ? ಗೊತ್ತಿತ್ತು, ನನಗೆ ಚೆನ್ನಾಗಿ ಗೊತ್ತಿತ್ತು. ಆ ಸೀತೆಯ ವಿಷಯವನ್ನು ಕೇಳುವುದಕ್ಕಾಗಿಯೇ ನೀನು ಇಷ್ಟೆಲ್ಲ ಪೀಠಿಕೆ ಹಾಕಿದ್ದೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನು ಅಂದೇ ತಿಳಿಸಿದ್ದೇನೆ, ಈ ವಿಷಯದಲ್ಲಿ ನಾನು ಯಾರ ಮಾತು ಕೇಳುವುದಿಲ್ಲ ಎಂದು. ಅದು ನಿನಗೂ ಅನ್ವಯವಾಗುತ್ತದೆ.
ಸ್ವಾಮಿ, ದಯಮಾಡಿ ನನ್ನ ಸಂಕಟವನ್ನು ಅರ್ಥ ಮಾಡಿಕೊಳ್ಳಿರಿ.
ಚೆಲುವೆಯಾದ ನಾನಿದ್ದೇನೆ, ಅಂಥ ಅನೇಕ ಸುಂದರಿಯರಿದ್ದಾರೆ. ಅಂದ ಮೇಲೆ ಆ ಸೀತೆಯನ್ನು ಇಲ್ಲಿರಿಸಿಕೊಂಡು ಆ ರಾಮನ ಆಕ್ರೋಶಕ್ಕೆ ನೀವು ಏಕೆ ಗುರಿಯಾಗಬೇಕು?
ಮಂಡೋದರಿ, ಮಂಡೋದರಿ, ನೀನು ಬೇರೆ, ಆ ಸುಂದರಿಯರು ಬೇರೆ, ಆ ಸೀತೆ ಬೇರೆ.
ಅವಳಿಂದ ಬರಬಹುದಾದ ಆಪತ್ತು ಬೇರೆ.
ಆಪತ್ತು, ಆಪತ್ತು, ಆಪತ್ತು! ಏ ದಶಕಂಠ ರಾವಣನಿಗೆ, ಅಜೇಯನಾದ ಈ ಲಂಕೇಶ್ವರನಿಗೆ ಆ ನರಕುನ್ಯಾದ ರಾಮನಿಂದ ಆಪತ್ತು ಬರಲು ಸಾಧ್ಯವೇ ಇಲ್ಲ. ಮಂಡೋದರಿ, ನಿನ್ನ ಸ್ತ್ರೀ ಸಹಜವಾದ ಮತ್ಸರವನ್ನು ಬಿಡು. ನನ್ನನ್ನು ಕೆರಳಿಸಿ ನಿನ್ನ ಮೇಲಿನ ಪ್ರೇಮ ಗೌರವಗಳನ್ನು ಕಳೆದುಕೊಳ್ಳಬೇಡ. ಎಚ್ಚರ, ಎಚ್ಚರ, ಎಚ್ಚರ.
ಲಕ್ಷ್ಮಣ, ನಾನಾ ವೃಕ್ಷ ಗಿಡ ಬಳ್ಳಿಗಳಿಂದ ಕೂಡಿರುವ ಈ ಪಂಪಾ ಸರೋವರ ಎಷ್ಟು ರಮಣೀಯವಾಗಿದೆಯಲ್ಲವೇ? ಇದರ ಸುತ್ತಲೂ ಇರುವ ಅರಣ್ಯವು ಬಹಳ ಮನೋಹರವಾಗಿದೆ. ಬಂಧುಗಳ ವಿಯೋಗ, ಸೀತೆಯ ಅಪಹರಣಗಳಿಂದ ದುಃಖಿಸುತ್ತಿರುವ ನನ್ನನ್ನು ವಸಂತನೂ ಪೀಡಿಸುತ್ತಿದ್ದಾನೆ.
ನಿಜ ಸಹೋದರ, ಚೈತ್ರ ಮಾಸ ಪ್ರಕೃತಿಯಲ್ಲಿ ನವ ಚೈತನ್ಯವನ್ನು ತುಂಬಿದೆ.
ಈ ವಸಂತ ಕಾಲದ ಸೌಂದರ್ಯ ನನಗೆ ನನ್ನ ಸೀತೆಯ ನೆನಪು ತರುತ್ತಿದೆ. ಬೀಸುತ್ತಿರುವ ತಂಗಾಳಿ, ಅವಳೊಂದಿಗೆ ಕಳೆದ ಸುಂದರ ಕ್ಷಣಗಳು ನನಗೆ ಮತ್ತೆ ಮತ್ತೆ ನೆನಪು ಮಾಡುತ್ತಿವೆ. ನೀರು ಕೋಳಿಗಳ ಸದ್ದು ಕೇಳಿದ ಕೂಡಲೇ ಅವಳು ನನ್ನನ್ನು ಕರೆದು ನದಿ ತೀರಕ್ಕೆ ಕರೆದುಕೊಂಡು ಹೋಗುತ್ತಿದ್ದಳು.
ಅವುಗಳ ಆಟವನ್ನು ಕಂಡು ಅವಳು ಆನಂದ ಪಡುತ್ತಿದ್ದಳು.
ಈ ಪ್ರದೇಶದ ರಮಣೀಯತೆಯಿಂದ ಸಹೋದರನಿಗೆ ಅತ್ತಿಗೆಯ ನೆನಪು ಅತಿಯಾಗಿ ಬಾಧಿಸುತ್ತಿರುವಂತೆ ಕಾಣುತ್ತಿದೆ.
ಲಕ್ಷ್ಮಣ, ಎಲ್ಲ ಕಡೆ ಕೋಗಿಲೆಗಳ ಮಧುರ ಧ್ವನಿ ಕೇಳಿ ಬರುತ್ತಿದೆ. ಈ ವಸಂತ ಕಾಲದಲ್ಲಿ ನನ್ನ ಸೀತೆ ನನ್ನ ಜೊತೆ ಇಲ್ಲವೆಂದು ನನ್ನ ಹೃದಯ ಸಂಕಟ ಪಡುತ್ತಿದೆ.
ಸಹೋದರ, ಅತ್ತಿಗೆಯನ್ನು ಮತ್ತೆ ಕಾಣಬೇಕೆಂಬ ಅಭಿಲಾಷೆಯಿಂದಲೇ ಅಲ್ಲವೇ ನಾವು ಇಲ್ಲಿಗೆ ಬಂದಿರುವುದು.
ಆ ಕಾಲ ಎಂದು ಬರುವುದು? ನನ್ನ ಸೀತೆ ಇಲ್ಲದೆ ನಾನು ಇನ್ನೆಷ್ಟು ಕಾಲ ದುಃಖವನ್ನು ಅನುಭವಿಸಬೇಕು ಲಕ್ಷ್ಮಣ? ಪಶು ಪಕ್ಷಿಗಳು ಕೂಡ ತಮ್ಮ ಸಂಗಾತಿಗಳೊಂದಿಗೆ ಅನುರಾಗದಿಂದಿರುವ ಈ ಸಮಯದಲ್ಲಿ ಸೀತೆ ಇಲ್ಲದೆ ನಾನು ಹೇಗೆ ಜೀವಿಸಿರಲಿ?
ಸಹೋದರ, ಶೀಘ್ರದಲ್ಲೇ ನಿನ್ನ ಶೋಕ ದೂರವಾಗುತ್ತದೆ. ಸಹೋದರ, ನಾವು ಇಲ್ಲಿಯೇ ಕಾಲಹರಣ ಮಾಡುವುದರ ಬದಲು ಸುಗ್ರೀವನನ್ನು ಹುಡುಕುತ್ತಾ ಮುಂದೆ ಸಾಗುವುದು ಒಳ್ಳೆಯದು.
ರಾವಣೇಶ್ವರನಿಗೆ ಜಯ ಹೋ ಜಯ ಹೋ.
ಏನನ್ನುತ್ತಾಳೆ ಸೀತೆ? ಬದಲಾದಳೋ ಅಥವಾ ಇಲ್ಲವೋ? ಏಕೆ ಸುಮ್ಮನಾದಿರಿ? ಮಾತನಾಡಿ. ನೀವು ಪ್ರಯತ್ನ ಪಡಲಿಲ್ಲವೇ? ನನ್ನ ಶೌರ್ಯ ಪರಾಕ್ರಮಗಳ ಹಾಗೂ ನನ್ನ ವೈಭವಗಳ ಬಗ್ಗೆ ಏಕೆಗೆ ತಿಳಿ ಹೇಳಲಿಲ್ಲವೇ?
ಹೇಳಿದ್ದೇವೆ ಪ್ರಭು, ನಿತ್ಯ ಅದೇ ಕೆಲಸ ಮಾಡುತ್ತಿದ್ದೇವೆ.
ನಿಮ್ಮ ಕೋರಿಕೆಯನ್ನು ತಿರಸ್ಕರಿಸಿದ ರಂಬೆಗಾದ ಗತಿಯನ್ನು ವಿವರವಾಗಿ ಹೇಳಿದ್ದೇವೆ.
ಏನು, ರಂಬೆಯ ವಿಷಯವೇ? ಎಲ್ಲ ವಿಷಯವನ್ನು ಹೇಳಿಬಿಟ್ಟಿರಾ?
ಇಲ್ಲ ಇಲ್ಲ ಪ್ರಭು, ರಂಬೆ ನಿಮ್ಮ ಕೋರಿಕೆಯನ್ನು ತಿರಸ್ಕಾರ ಮಾಡಿದ್ದು, ಆನಂತರ ಸೋತು ಶರಣಾಗತಳಾಗಿದ್ದು ಅಷ್ಟು ಮಾತ್ರ ಹೇಳಿದ್ದೇವೆ.
ಅದರ ಮುಂದೆ ಏನಾಯ್ತೆಂದು ಹೇಳಲಿಲ್ಲವಷ್ಟೇ?
ಇಲ್ಲ ಪ್ರಭು, ಅದಾವುದನ್ನು ಹೇಳಲಿಲ್ಲ.
ಅದಾವುದು ನಮಗೆ ಗೊತ್ತೂ ಇಲ್ಲವಲ್ಲ.
ಸುಂದರಿ, ನನ್ನ ದಾಸಿಯರು ನನ್ನ ಶೌರ್ಯ ಪರಾಕ್ರಮಗಳ ಬಗ್ಗೆ ಹೇಳಿದ ಮೇಲೂ ನಿನಗೆ ನನ್ನ ಮೇಲೆ ಮನಸ್ಸಾಗಲಿಲ್ಲವೇ?
ಖರ ದೂಷಣರಂತ ದುಷ್ಟ ರಾಕ್ಷಸರನ್ನು ಸಂಹರಿಸಿದ ನನ್ನ ಸ್ವಾಮಿಯ ಪರಾಕ್ರಮದ ಮುಂದೆ ನಿನ್ನ ಪರಾಕ್ರಮವೇ? ಸೂರ್ಯನೆಲ್ಲಿ, ಮಿಂಚು ಹುಳುವೆಲ್ಲಿ?
ಸೀತೆ, ಮತ್ತೆ ಮತ್ತೆ ಆ ರಾಮನ ಪರಾಕ್ರಮವನ್ನು ಹೊಗಳುತ್ತಾ ನನ್ನನ್ನು ತೃಣಕ್ಕಿಂತ ಕಡೆಯಾಗಿ ಕಾಣುತ್ತಾ ನನ್ನ ಕೋಪವನ್ನು ಹೆಚ್ಚಿಸುತ್ತಿರುವೆ. ಹೀಗೆ ಮುಂದುವರೆದರೆ ನಿನ್ನ ಸ್ಥಿತಿ ಚಿಂತಾಜನಕವಾಗುತ್ತದೆ.
ಆ ಚಿಂತಾಜನಕ ಸ್ಥಿತಿ ನಿನಗೆ ಒದಗುತ್ತದೆ. ಆ ರಂಭೆಗೆ ಆದ ದುರಂತ ನಿನ್ನಿಂದ ಇನ್ನು ಯಾವ ಹೆಣ್ಣಿಗೂ ಸಂಭವಿಸುವುದಿಲ್ಲ ಎಂದು ನನಗೆ ಗೊತ್ತಿದೆ. ಬಲಾತ್ಕಾರದಿಂದ ಒಂದು ಹೆಣ್ಣನ್ನು ವಶಪಡಿಸಿಕೊಳ್ಳಲು ಮುಂದಾದರೆ ನಿನ್ನ ಅಂತ್ಯವೆಂಬ ಸತ್ಯ ನನಗೆ ಗೊತ್ತಿದೆ.
ಎಲೈ ದಾಸಿಯರೇ, ಶಾಪದ ವಿಚಾರವನ್ನು ಇವಳಿಗೆ ತಿಳಿಸಿದವರಾರು?
ಇಲ್ಲ ಇಲ್ಲ ಪ್ರಭು, ನಾವು ಹೇಳಲಿಲ್ಲ.
ನೀವು ಹೇಳಲಿಲ್ಲ, ಆದರೂ ಇವಳಿಗೆ ಹೇಗೋ ತಿಳಿದಿದೆ. ತಿಳಿದಿರಲಿ. ಏ ಸೀತೆ, ನಿನ್ನನ್ನು ಕೊಲ್ಲಲು ನನಗೆ ಯಾವ ಶಾಪವೂ ಅಡ್ಡಿಪಡಿಸುವುದಿಲ್ಲ. ನಾನು ಕೊಟ್ಟ ಕಾಲಾವಕಾಶದೊಳಗೆ ನನ್ನ ಬಾಹುಗಳನ್ನು ಸೇರದಿದ್ದರೆ ಮರಣ, ನಿನಗೆ ದಾರುಣವಾದ ಮರಣ ನೆನಪಿರಲಿ.
ಲಕ್ಷ್ಮಣ, ನನ್ನ ಸೀತೆ ಎಲ್ಲಿರುವಳೋ ಹೇಗಿರುವಳೋ ಯಾವುದು ನನಗೆ ತಿಳಿದಿಲ್ಲ. ಅವಳು ನನ್ನ ನೆನಪಿನಿಂದ ತಳಮಳಿಸುತ್ತಿರಬಹುದೇ?
ಸಹೋದರ, ಇದು ಶೋಕಿಸುವ ಸಮಯವಲ್ಲ, ಉತ್ಸಾಹದಿಂದ ಅತ್ತಿಗೆಯನ್ನು ಹುಡುಕಬೇಕಾದ ಸಮಯ.
ಲಕ್ಷ್ಮಣ, ಇಲ್ಲಿ ನನಗೆ ಸಾಂತ್ವನ ಹೇಳಲು ನೀನಾದರೂ ನನ್ನ ಬಳಿ ಇರುವೆ. ಆದರೆ ಅಲ್ಲಿ ತನ್ನ ನೋವು ಸಂಕಟಗಳನ್ನು ಯಾರ ಬಳಿ ಹೇಳಿಕೊಳ್ಳಬೇಕು?
ಲಕ್ಷ್ಮಣ, ಅಲ್ಲಿ ನೋಡು, ಆ ಕಾಗೆಯನ್ನು ನೋಡು. ಪಂಚವಟಿಯಲ್ಲಿ ಸೀತೆಯೊಡನಿದ್ದಾಗ ಅದು ಕರ್ಣ ಕಠೋರವಾಗಿ ಕೂಗುತ್ತಿತ್ತಲ್ಲವೇ? ಅದೇ ಕಾಗೆ ಇದು.
ಪಂಚವಟಿಯಲ್ಲಿದ್ದ ಕಾಗೆ ಇಲ್ಲಿಗೆ ಬರಲು ಹೇಗೆ ಸಾಧ್ಯ? ದುಃಖಾತಿಶಯದಲ್ಲಿ ಸಹೋದರ ಭ್ರಮಿತನಾಗಿದ್ದಾನೆ.
ಹೌದು ಲಕ್ಷ್ಮಣ, ಸೀತೆ ಜೊತೆಯಲ್ಲಿದ್ದಾಗ ಪ್ರಿಯವಾಗಿದ್ದ ವಸ್ತುಗಳು, ದೃಶ್ಯಗಳು ಈಗ ಅವಳಿಲ್ಲದಿದ್ದಾಗ ಎಲ್ಲವೂ ಅಪ್ರಿಯವಾಗುತ್ತಿದೆ.
ಸಹೋದರ, ಸಮಾಧಾನ ತಂದುಕೋ. ಪರಿಶುದ್ಧಾತ್ಮನಾದ ನೀನು ಹೀಗೆ ಧೈರ್ಯಗೆಡಬಾರದು.
ನನ್ನ ಧೈರ್ಯ ಸ್ಥೈರ್ಯಗಳೆಲ್ಲ ಸೀತೆಯೊಂದಿಗೆ ಹೊರಟು ಹೋದವು ಲಕ್ಷ್ಮಣ.
ಸಹೋದರ, ನಾವು ಅತ್ತಿಗೆಯನ್ನು ಹುಡ್ಕೋಣ. ಅತ್ತಿಗೆಯನ್ನು ಅಪಹರಿಸಿದ ಆ ದುಷ್ಟ ರಾವಣ ಪಾತಾಳದಲ್ಲೇ ಇದ್ದರೂ ಅವನನ್ನು ರಕ್ಷಿಸುವವರು ಯಾರೂ ಇಲ್ಲ. ಮೊದಲು ನಾವು ಆ ದುಷ್ಟ ರಾವಣನ ನೆಲೆಯನ್ನು ತಿಳಿಯೋಣ.
ಅದು ಸಾಧ್ಯವೇ ಲಕ್ಷ್ಮಣ?
ನೀನಂತಹ ಧೀರ ಕ್ಷತ್ರಿಯನಿಗೆ ಅಸಾಧ್ಯವೆಂಬುದು ಇಲ್ಲ ಸಹೋದರ. ಆ ದೈತ್ಯ ರಾವಣ ಆ ದಿತಿಯ ಗರ್ಭದಲ್ಲಿ ಹೊಕ್ಕರು ಬಿಡದೆ ನಾನು ಅವನನ್ನು ಸೀಳಿ ಹಾಕುತ್ತೇನೆ. ನೀನು ಸಮಾಧಾನ ತಂದುಕೋ.
ಏಕೋ ನಿನ್ನಲ್ಲಿರುವ ಭರವಸೆ ನನ್ನಲ್ಲಿಲ್ಲವಾಗುತ್ತಿದೆ.
ಸಹೋದರ, ಪ್ರಯತ್ನಶೀಲನಿಗೆ ದೈವ ಸಹಾಯವಿರುತ್ತದೆ. ಕಳೆದು ಹೋದ ವಸ್ತುವನ್ನು ಪಡೆಯಲು ನಾವು ಪ್ರಯತ್ನ ಪಡಲೇಬೇಕು. ಸಹೋದರ, ನಿನಗೆ ತಿಳಿಯದ್ದೇನಿದೆ? ಉತ್ಸಾಹವನ್ನು ಕಳೆದುಕೊಳ್ಳಬಾರದು. ಉತ್ಸಾಹವೇ ಬಲ. ಉತ್ಸಾಹದಿಂದ ಮುನ್ನಡೆಯುವವನು ಎಂತಹ ಕಠಿಣವಾದ ಕಾರ್ಯವನ್ನಾದರೂ ಸಾಧಿಸುತ್ತಾನೆ. ಏಳು, ಮುಂದುವರಿಯೋಣ.
ಎಲೈ ಸೀತೆ, ನಾವು ನಿನಗೆ ಆ ಅಪ್ಸರೆ ರಂಬೆ ನಮ್ಮ ಪ್ರಭುವಿಗೆ ಹೇಗೆ ಶರಣಾದಳು ಎಂದು ಹೇಳಿದೆವು.
ಆದರೆ ನೀನು ಆ ರಂಬೆಯ ಪ್ರಿಯಕರ ನಮ್ಮ ಪ್ರಭುಗಳಿಗೆ ಶಾಪ ಕೊಟ್ಟಿದ್ದನ್ನು ಹೇಳಿದ್ದೆ.
ಆ ವಿಷಯ ನಿನಗೆ ಹೇಳಿದವರಾರು? ನಿನಗೆ ಹೇಗೆ ಗೊತ್ತಾಯ್ತು?
ನಾವು ಹೇಳಿದ್ದು ಕೇಳಿಸಲಿಲ್ಲವೇ?
ಆ ವಿಷಯ ನಿನಗೆ ಹೇಗೆ ಗೊತ್ತಾಯಿತು? ಹೇಳು.
ಎಷ್ಟು ಆಟ ಹೇಳದಿದ್ದರೆ ಈಗಲೇ ನಿನ್ನನ್ನು ಕೊಂದು ತಿನ್ನುತ್ತೇವೆ.
ಏಕೆ ಸುಮ್ಮನೆ ಅರಚಿಕೊಳ್ಳುತ್ತಿರುವಿರಿ? ನಿಮ್ಮ ಪ್ರಭುವಿನ ಆಜ್ಞೆಯಿಲ್ಲದೆ ನೀವು ನನ್ನನ್ನು ಕೊಲ್ಲುವುದಿಲ್ಲ ಎಂದು ನನಗೆ ಗೊತ್ತು. ಅದಲ್ಲದೆ ನಿಮ್ಮ ಪ್ರಭುವಿಗೆ ನಾನು ಸಾಯುವುದು ಇಷ್ಟವಿಲ್ಲ. ನೀವು ನನ್ನನ್ನು ಕಾವಲು ಕಾಯುವ ಕಾರ್ಯವನ್ನು ಮಾಡಿ. ನಿಮ್ಮ ಯಾವ ಮಾತಿನಿಂದಲೂ ಯಾವ ಬೆದರಿಕೆಯಿಂದಲೂ ನನ್ನ ಮನಸ್ಸು ಬದಲಾಗುವುದಿಲ್ಲ.
ಬದಲಾಗಲೇಬೇಕು. ನಮ್ಮ ಪ್ರಭುಗಳು ತಾವು ಬಯಸಿದ್ದನ್ನು ಪಡೆಯದೆ ಬಿಡುವವರಲ್ಲ.
ಅವನಿಗೆ ಬಯಸದೆ ಒಂದು ಬಂದೇ ಬರುತ್ತದೆ. ಅದೇನು ಗೊತ್ತೇ? ಶೀಘ್ರದಲ್ಲೇ ಮರಣ, ಶೀಘ್ರದಲ್ಲೇ ಮರಣ.
ಸಮರಾರು ನಿನಗೆ ಹನುಮಂತ, ಎದುರಾರು ನಿನಗೆ ಭೀಮಂತ. ಸಮರಾರು ನಿನಗೆ ಹನುಮಂತ, ಎದುರಾರು ನಿನಗೆ ಭೀಮಂತ. ಸಮರಾರೋ. ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.